ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರೇ, ಇಂದು ಬಸವಕಲ್ಯಾಣದಲ್ಲಿರುವ ಬಸವೇಶ್ವರ ದೇವಸ್ಥಾನದ ಒಂದು ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ನೋಡಿ, ಇದು ಬಸವೇಶ್ವರ ದೇವಸ್ಥಾನದ ಮುಖ್ಯ ದ್ವಾರ. ಇನ್ನೂ ಏನಾಗ್ತದೆ ಅಂದ್ರೆ, ಇನ್ನು ಹೊಸದು ಕಟ್ತಾರೆ, ಹಳೇದನ್ನು ಮಾಡ್ಯಾರ ಕೆಡಕಿ ಹೊಸದು ಕಟ್ಲತ್ತಾರ. ಇದೆಲ್ಲ ಇವಾಗ ಸ್ವಲ್ಪ ದಿವಸ ಆಯ್ತು ರೆಡಿ ಆಗ್ಯದ, ಇನ್ನೂ ಫುಲ್ಲಾಗಿ ರೆಡಿ ಆಗ್ತಾಯಿಲ್ಲ. ಇದು ಹೊರಗಡೆ ಇರುವಂಥ ಆವರಣ. ಇದು ಏನು ಕಾಣ್ತಾ ಇದೆ, ಇದು ಮೇನ್ ಎಂಟ್ರಿ. ಈ ಒಳಗಡೆ ಬಂದಾಗ ಇಲ್ಲೇನು ಕಂಬಗಳು ಕಾಣ್ತದೆ ಅಲ್ವಾ, ಇವೆಲ್ಲ ಹೊಸ, ಮುಂಚೆ ಏನಾಯಿತು ಹಳೇದಿತ್ತು, ಅದೆಲ್ಲ ತೆಗೆದು ಏನು ಮಾಡಿದ್ದಾರೆ, ಇವಾಗ ಹೊಸ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಸಾಕಷ್ಟು ಅನುದಾನ ಬಂದಿದೆ. ಎಲ್ಲ ಈ ರೀತಿ ಹೊಸ ಮಾಡಲ್ ಅಂದರೆ ಪುರಾತನ ಕಲೆ ತಗೊಂಡು ಅದ್ರ ಜೊತೆಗೆ ನವೀನ ಮಿಶ್ರಣ ಮಾಡ್ತಾ ಇದ್ದಾರೆ. ನೋಡ್ರಿ, ಇದು ಫುಲ್ ಮೊದಲೇನಿತ್ತು ಹಳೇದಿತ್ತು, ಇವಾಗೆಲ್ಲ ಏನು ಮಾಡ್ತಾಯಿದ್ದಾರೆ, ಕಲ್ಲು ಕಂಬಗಳಿಂದ ಜೋಡಣೆ ಮಾಡ್ತಾಯಿದ್ದಾರೆ. ಇನ್ನೂ ಕೆಲಸ ರೆಡಿ ಇದೆ, ಮಾಡ್ತಾಯಿದ್ದಾರೆ, ಇನ್ನೂ ಪೂರ್ಣ ಆಗಿಲ್ಲ. ಮುಂಚೆಕಿನ್ನ ಸರಿಯಾಗಿ ಕಾಣುತ್ತದೆ ಇವಾಗ. ಇದು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಲ್ಲಿ ಬರುತ್ತೆ. ಬಸವೇಶ್ವರ ಕಾಯಕ ಮಾಡಿದಂಥ ಸ್ಥಳ ಇದು. ನೋಡಿ, ಹೊರಗಡೆ ಇರುವಂಥ ಇದು ಆವರಣ ಇದು. ಇನ್ನು ಒಳಗಡೆ ಇದೆ, ಇದು ಒಳಗಡೆ ಹೋಗುವ ಮುಖ್ಯ ದ್ವಾರ ಇದು. ಇನ್ನು ಪೂರ್ಣ ಆಗಿಲ್ಲ, ಸಂಪೂರ್ಣ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದಾರೆ, ಇನ್ನೂ ಧೀರ ಆಗ್ತದೆ ಇದು. ಮೊದಲಿದು ಗುಡಿ ಒಳಗಡೆ ಇತ್ತು, ಬಸವಣ್ಣ ಕಾಣ್ತಾ ಇಲ್ಲ ಅಂಥೇಳಿ ಮತ್ತೆ ಮಧ್ಯದಲ್ಲಿ ಏನು ಮಾಡಿದ್ದಾರೆ, ಇದು ಒಂದು ಚಿಕ್ಕ ಮೂರ್ತಿ ನಿರ್ಮಾಣ ಮಾಡಿ ಇಲ್ಲಿ ಕೂಡಿಸಿದ್ದಾರೆ. ಮುಂಚೆ ಹಿಂದ್ಗಡೆನೇ ಇದೆ, ಅಂದರೆ ಹಿಂದ್ಗಡೆ ಒಂದು ದೇವಸ್ಥಾನ ಇದೆ, ಅದು ಸಂಪೂರ್ಣವಾಗಿ ಹೊರಗಡೆಯಿಂದ ಬರೋಕೆ ದೂರ ಆಗುತ್ತೆ, ಕಾಣ್ತಾ ಇಲ್ಲ ಅಂಥೇಳಿ ಏನು ಮಾಡಿದರು, ಇಲ್ಲೊಂದು ಮಧ್ಯದಲ್ಲಿ ನೋಡಿ, ಇಲ್ಲೆಲ್ಲ ಪಾಲಕಿ ಬಸವೇಶ್ವರ ಜಾತ್ರೆ ಎಂದು ಈ ಪಾಲಕಿಯನ್ನು ಮೆರವಣಿಗೆ ಮಾಡಲಾಗ್ತದೆ ವರ್ಷ ಬಸವ ಜಯಂತಿಯಂದು. ನೋಡಿ, ಇದು ಈ ಇತ್ತೀಚೆಗೆ ನಿರ್ಮಾಣ ಆದಂಥ ಇದು ಮಧ್ಯದ ಮೂರ್ತಿ. ಅಂದರೆ ಫುಲ್ ಒಳಗಡೆ ಆಗಿತ್ತು, ಇದು ಹೊರಗಡೆ ನಿಂತಿರೋ ಕಾಣ್ತಾ ಇಲ್ಲ ಅಂಥೇಳಿ ಇದೇನು ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಒಂದು 5 ವರ್ಷ 6 ವರ್ಷ ಆಯ್ತು ನಿರ್ಮಾಣ ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಾ ಇದೆ ಇನ್ನೂ ಕೂಡ. ಒಟ್ಟಿನಲ್ಲಿ ಸರ್ಕಾರದಿಂದ ಚೆನ್ನಾಗಿ ನಿರ್ಮಾಣ ಆಗ್ತಾ ಇದೆ, ಬಸವಕಲ್ಯಾಣ ಅಭಿವೃದ್ಧಿ ಆಗ್ತಾ ಇದೆ, ದೇವಸ್ಥಾನಗಳ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದೆಲ್ಲ ಬಸವಣ್ಣನ ಕೃಪೆಯಿಂದ ಆಗ್ತಾ ಇದೆ. ಬಸವಣ್ಣ ಇಲ್ಲ ಅಂದರೆ ಬಸವಕಲ್ಯಾಣ ಹೆಸರೇ ಬರ್ತಾ ಇಲ್ಲ. ಕಲ್ಯಾಣ ಅಂತ ಹೆಸರಿತ್ತು ಮೊದಲು, ಬಸವಣ್ಣ ಬಂದ ತಕ್ಷಣ ಬಸವಕಲ್ಯಾಣ ಆಗ್ಬಿಡ್ತು. ಸೊ ನೋಡಿ, ಇದು ಹಿಂದುಗಡೆ ಮತ್ತೊಂದು ಅಂದರೆ ಮುಖ್ಯ ಮಂದಿರಕ್ಕೆ ಒಳಗೆ ಇದೆ. ಮುಂಚೆ ಏನಿತ್ತಲ್ವ, ಮೊದಲಿನ ಹಿಡಿದು ಅದೇ ದೇವಸ್ಥಾನ ಇದೆ. ಇದು ಮಧ್ಯದಲ್ಲಿ ನಿರ್ಮಾಣವಾಗಿರುವಂಥದ್ದು. ಇದು ನೋಡಿ, ಒಳಗಡೆ ಒಂದು ದೇವಸ್ಥಾನ ಇದೆ. ಅಂದರೆ ಒಳಗಡೆ ಬಸವಣ್ಣನ ಮೂರ್ತಿ ಚೆನ್ನಾಗಿದೆ, ಮುಂಚೆ ಹಳೆಯದಿಂದ. ಏನು ನೋಡಿದ್ದು ಹಳೆಯ ಕಾಲದ ದೇವಸ್ಥಾನ ದ್ವಾರ ಇದು, ಮುಖ್ಯ ದ್ವಾರ. ಮಧ್ಯದಲ್ಲಿ ನಿರ್ಮಾಣ ಮಾಡಿದ್ದು ಇದು ಈಚೆಗೆ. ಇದು ಮೊದಲಿನಿಂದ ನಿರ್ಮಾಣವಾದಂತಹ ದೇವಸ್ಥಾನ ಇದು, ಮೂರ್ತಿ ಇದು. ನೋಡಿ, ಮುಂದುಗಡೆ ಎಲ್ಲ ಬಸವೇಶ್ವರ ಮೂರ್ತಿ. ಒಟ್ಟಿನಲ್ಲಿ ಇದು ಏನಾಗಿದೆ, ಹಳೆಯದು, ಹಳೆಯ ಕಾಲದ್ದು. ನಾನು ನೋಡ್ತಾ ಇರೋದಂತ, ನಾನು ಹುಟ್ಟಿನ ಮುಂಚೆಯಿಂದ ಕೂಡ ಏನಾರ 30, 40, 50 ವರ್ಷ ಆಯಿತು, ಹಾಗೇ ಇದೆ ಇದು, ಹಳೆಯದು. ಅಂದರೆ ಇವಾಗ ಸ್ವಲ್ಪ ಏನಾದರೆ ನವೀನ ಸ್ವಲ್ಪ ಮಾಡಲು ಮಾಡಿದ್ದಾರೆ ಬಿಡಿ. ಆದ್ರೂ ಕೂಡ ಇದು ಮುಂಚೆಯಿಂದ ಬಂದಂತಹ ಒಂದು ದೇವಸ್ಥಾನ ನೋಡಿ. ಬಸವೇಶ್ವರ ದೇವಸ್ಥಾನದ ಪಂಚಕಮಿಟಿ ಇದೆ. ಪಂಚಕಮಿಟಿ ಮೂಲಕ ಇದೆಲ್ಲ ಮಾಡಿದ್ದಾರೆ. ಇಲ್ಲೆಲ್ಲ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಎಲ್ಲ ಪೂಜಾರಿಗಳು ಇರ್ತಾರೆ, ಎಲ್ಲ ಮಾಡ್ತಾರೆ, ಪೂಜೆ ಮಾಡ್ತಾರೆ. ದೇವಸ್ಥಾನ ಕಡೆಯಿಂದ ದಾಸೋಹ ಕೂಡ ವ್ಯವಸ್ಥೆ ಇದೆ. ಇದು ದಾಸೋಹ ಕೇಂದ್ರ ಇದು. ಬಸವೇಶ್ವರ ಗುಡಿ ಎದುರುಗಡೆನೇ ಬರುತ್ತೆ. ಮೇನಾಗಿ ದರ್ಶನ ಮುಗಿಸ್ಕೊಂಡು ಒಳಗಡೆ ಎದುರುಗಡೆ ಹೊರಗಡೆ ಬಂದರೆ ಪ್ರಸಾದ ವ್ಯವಸ್ಥೆ ಇದೆ.